Hi guys, good morning, welcome back to my YouTube channel. ಕಾಂಡೆಲಕ್ಕದು ಹೊರತ ಬೇಲೆ ಪೂರ ಮುಗಿಯುಂಡು. ಸೊ ಚಪಾತಿ ಮಲ್ದಿನ ತಿಂಡಿಗೆ. ಸೊ ಇನಿ ಬತ್ತಿನ ತಿನ್ನಮ್ಮ ಬತ್ತಿನ ತಕ್ಷಣ ಚಪಾತಿ ಮಲ್ದೆ ಮಲ್ಲ ಧೋನಿ ಮೇ
ಧೋನಿ.
ಮೂರು ತಿನ್ನಿ.
ಎರಡು ಸಾಕು. ಯಾವ ಯಾವ ಯಾವ
ಬಲ್ ಪಾಯಸ್ಕ.
Hi guys, good morning. Welcome back to my YouTube channel. ಎಲ್ಲ ಸೌಖ್ಯ? ನಾನಂತೂ ಮಸ್ತ್ ಸೌಖ್ಯ ಇಲ್ಲ. ಸೊ ಇನಿ ಎಂಕುಲು ಮಂಡ್ಯಡುಲ್ಲ. ಸೊ ಕೋಡೆ ಟ್ರಾವೆಲ್ ಲಾಗ್ ಪಾಡ್ದೈತೆ, ನಿಕುಲು ತೂದಿಪ್ಪುವರು. ಸೊ ಇನಿ ಪತ್ತಿನಾತೆ ನಮ್ಮ ಇನಿ ಕಾಂಡೆರ್ದ ಲಾಕ್ ನೆಕ್ಸ್ಟ್ ಡೇ ಎತ್ತತ್ತು ಆನಿ ಬತ್ತಿನ ದಿನ ತಾನೇ ಲಾಕ್ ಶೂಟ್ ಮಂತೊಂದುಲ್ಲ. ಸೊ ಇನಿ ಕಾಂಡೆ ತಿಂಡಿ ಬರ್ತದೆ, ಚಪಾತಿ ಮಲ್ದಿನಿ ಅಲ್ಲ ಅಮ್ಮನ ಸೇರ್ದು. ದಾದಂಡ ತಿಂಡಿ ತಿನ್ನೋಡತ್ತ. ಕಾಂಡೆ ಚಪಾತಿ, ಈ ಅಮ್ಮನ ಸಾಫ್ಟ್ ಸಾಫ್ಟ್ ಚಪಾತಿ. ಎಂಕ್ಲೆಗ್ ಇಂಚ ಪೂರ ಮಲ್ಪರೆ ಗೊತ್ತಾಜಿ. ಚಪಾತಿ ಪಂಡ ಚಪಾತಿ ಚಾದೇವೆ. ಚಪಾತಿ ಬೊಕ್ಕ ಗೊಜ್ಜು ಮಲ್ದಿನಿ. ಸೊ ತಿಂಡಿ ಟೊಮೊಟೊ ಗೊಜ್ಜು ಬೊಕ್ಕ ಚಪಾತಿ. ಇತ್ತೆ ತಿಂಡಿ ತಿನ್ನೋಡು. ನೆಕ್ಸ್ಟ್ ಇತ್ತೆ ನೀರು ಬುಡ್ಪೇರಿ ಅಂಚದು. ಆ ರಂಗಿ ಚೇಂಜ್ ಮಲ್ದನೇಜಿ ಬತ್ತಿ ನಡ್ಬೊಕ್ಕ.
ಆಲ್ಮೋಸ್ಟ್ ಈ ವ್ಲಾಗ್ ಯಾನ್ ವಾಯ್ಸ್ ಓವರ್ ಕೊರ ಟ್ರೈ ಮಲ್ಪೆ. ದಾಯೆ ಪಂಡ ಎಂಕುಲು ಆನಿ ಬತ್ತಿನ ದಿನನೇ ವೆದರ್ ಮಾತ ಮಸ್ತ್ ಚೇಂಜ್ ಆದ್ ವಾಯ್ಸ್ ಪೂರ ಒಂತೆ ಡೌನ್ ಆದಿತ್ತುಂಡು. ಅಂಚಾದ್ ಮೂಡ್ಲ ಇತ್ತಿಜಂಡ್. ಜಸ್ಟ್ ಯಾನ್ ವ್ಲಾಗ್ಸ್ ಮಾತ ವೀಡಿಯೋಸ್ ಮಾತ ಮಲ್ತೊಂದು ಪೋಯೆ. ಆಂಡ ವಾಯ್ಸ್ ಕೊರ್ತುದು ಇಜ್ಜಾಂಡ್. ನೆಕ್ಸ್ಟ್ ಇತ್ತೆ ವಾಯ್ಸ್ ಓವರ್ ಕೊರೊಂದುಲ್ಲೆ. ಈ ವಿಡಿಯೋಡ್ ಮಾತ್ರ ಒಂತೆ ವಾಯ್ಸ್ ಓವರ್ ಕೊರ್ಪೆ. ನೆಕ್ಸ್ಟ್ ವೀಡಿಯೋಡ್ ಬೊಕ್ಕ ನಾರ್ಮಲ್ ವ್ಲಾಗ್ಸ್ ನಾನು ಅಪ್ಲೋಡ್ ಮಲ್ಪೆ ನಿಗ್ಲೆಗ್ ಖಂಡಿತ. ಅಂಚಾದ್ ಎಂಕುಲು ಬತ್ತಿನ ದಿನನೇ ಇತ್ತಿನೈಟ್ ಅಡ್ಜಸ್ಟ್ ಮಲ್ತುದು ಮಲ್ಪೊಡಿತ್ತುಂಡು. ಅಂಚನೆ ಎಲ್ಲೆಲ ಎಂಕ್ಲೆಗ್ ಒಂತೆ ಪೇಂಟೆಗ್ ಪೋರುಂಡು. ಅಂಚಾದ್ ಅಲ್ಪ ಬನ್ನಗ ಕೆಲವೊಂಜಿ ಐಟಮ್ ಕನವೊಡೊಂದುಲ್ಲ. ನೆಕ್ಸ್ಟ್ ನನ ಮದ್ಮೆ ಪನ್ನಗ ಪೂರಲ ಐಟಮ್ ಬೋಡಾಪುಂಡು, ಇಪ್ಪಂದಿನಲ ಕನವೊಡಾಪುಂಡು. ಅಂಚಾದ್ ಎಂಕುಲು ಬತ್ತಿನ ದಿನನೇ ಒಂಜಿ 6 ಗಂಟೆಗ್ ಮಂಡ್ಯಗ್ ರೀಚ್ ಆದ.
ರಾತ್ರೆಲ ಯಾನ್ ದಾಲ ತಿಂತಿಜಾಂಡ ಅತ ಒಂತೆ ಫ್ರೈಡ್ ರೈಸ್ ತಿಂದಿತ್ತೆ ಆತೆ ಪಿದಯ್ಡ್. ಅವ್ಲು ಎನ್ನ ಹಸ್ಬೆಂಡ್ಗ್ ಅರ್ಧ ಕೊರ್ದಿತ್ತೆ. ಅಂಚಾದ್ ಒಂತೆ ಮಾತ ಫ್ರೈಡ್ ರೈಸ್ ತಿಂದು ಬತ್ತಿತ್ತೆ. ಮಧ್ಯರಾತ್ರಿ ಪೂರ ದಾಯೆಗ್ ಆಂಡಲ ಯಾನ್ ಒಂತೆ ತಿಂಡೆ ಅಂದಾಂಡ ಎಂಕ್. ದಾಯೆಗ್ ಪಂಡ ರಡ್ಡ್ ಜನ ಯಾನ್ ಆ್ಯಕ್ಚುಲಿ ಪನ್ನೆ ರಡ್ಡ್ ಫ್ರೈಡ್ ರೈಸ್ ಗೆತೊನ್ಲೆ, ಇರೆಗೊಂಜಿ ಎಂಕೊಂಜಿ ಪಂದ್. ಬಟ್ ಆರ್ ಆರ್ಡ್ರ್ ಮಲ್ದಿನಿ ಒಂಜಿ ಫ್ರೈಡ್ ರೈಸ್ ಮಾತ್ರ. ಅಂಚಾದ್ ಅವು ಎಂಕ್ಲೆಗ್ ಅಂಚನೆ ಅತ, ಬೊಡೆದಿನಗ್ಲೆ ಪೂರ ಕನನೆ ತಿಂಜಂಡ ಆಪುಜಿ. ಅಂಚಾದ್ ಯಾನ್ ತಿನ್ನೇಟು ಒಂತೆ ಅರ್ಧ ಅರೆಗೆ ಕೊರಿಯೆ, ತಿನಡ್ ಪಾಪ ಅಂದ್. ಪಂಡ ಬೇಲೆ ಪೂರ ಪೋದು ಬತ್ತ್ ಸಾಕಾದಿಪ್ಪೆರ್, ಅವ್ಲ ಎನನ್ ಬುಡ್ರ ಕೂಡ ಬತ್ತೆರತ. ಅಂಚಾದ್ ಫ್ರೈಡ್ ರೈಸ್ ಪೂರ ಪಂಡ ಅರೆಗ್ ಮಸ್ತ್ ಇಷ್ಟ. ಅಂಚಾದ್ ಯಾನ್ ಒಂತೆ ಬುಡಿಯೆ, ಬುಡಿ ಈ ಬುಡ್ಂಡ ಎಂಕ್ ಕೊರು ಅಂದ್ ಪಂಡೆರ್. ಅಂಚಾದ್ ಅವು ಎಂಚ ಪ್ಲೇಟ್ ಖಾಲಿ ಮಲ್ಪರ ಆಪುಂಡು. ಅಂಚಾದ್ ಯಾನ್ ಒಂತೆ ಅರ್ಧ ಅರೆಗ್ ಕೊರಿಯೆ, ಯಾನ್ ಅರ್ಧ ತಿಂಡೆ. ಬಟ್ ಎಂಕ್ ಅವು ಆಯಿಜಿ. ರಾತ್ರೆ ಪೂರ ಬಸ್ಸುಟು ಪೂರ ಬಡವೊಂದಿತ್ತುಂಡು, ಮೂಡ್ ಪೂರ ಆಫ್ ಆದಿತ್ತುಂಡು ಎಂಕ್. ಅಂಚಾದ್ ಮೂಲ ಬತ್ತುಂಡ ದಾಲ ಇಜ್ಜಿಂಡ ಬಂಗಾತ ಮೂಲು ಮಲ್ಪರಲ ಏರ್ಲ ಇಜ್ಜಿ. ಅಂಚಾದ್ ಎಂಕುಲೆ ಫಸ್ಟ್ಗ್ ಒಂಜಿ ಚಾ ಪರೊಂಗ, ಚಾಲ ಬಿಸ್ಕೆಟ್ಲ ಕನದಿತ್ತ. ಚಾಲ ಬಿಸ್ಕೆಟ್ಲ ತಿಂದು ಬುಡಿಯರ್ಡ ಒಂಜಿ ರಗಳೆ ಇಜ್ಜಿ, ಬೊಕ್ಕ ಒಂತೆ ಚೂರು ಎನರ್ಜಿ ಬತ್ಲಕ ಆಪುಂಡು. ಬೊಕ್ಕ ನಿಧಾನಡ್ ಕುತೊಂದು ಮಲ್ಪೊಲಿ ಪಂದ್ ಮಲ್ತೊಂದಿತ್ತ. ನೆಟ್ ಗೊಜ್ಜು ಯಾನ್ ಮಲ್ತೊಂದಿತ್ತೆ, ಅಂಚನೆ ಅಮ್ಮ ಚಪಾತಿ ಮಲ್ಪೆನ್ ಪಂಡೆರ್. ಚಪಾತಿ ಎನ್ನ ಒಂತೆ ಗಟ್ಟಿ ಆಪುಂಡು, ಬಟ್ ಅಮ್ಮನ ಒಂತೆ ಸಾಫ್ಟ್ ಆಪುಂಡು ಮಸ್ತ್. ಅಂಚನೆ ಅಮ್ಮನ ರೆಸಿಪಿ ಕೈಡ್ದ್ ತಿನಂದೆ ಮಸ್ತ್ ಸಮಯ ಆಂಡ್. ಎಂಕಂತೂ ಅಮ್ಮನ ರೆಸಿಪಿನ್ ಮಸ್ತ್ ಪಂಡ ಮಸ್ತ್ ಮಿಸ್ ಮಲ್ತೊಂದುಲ್ಲೆ. ಏತ್ ಸಮಯ ಆಂಡ್ ಪಂಡ ಆಲ್ಮೋಸ್ಟ್ ಮೂಜಿ ನಾಲ್ ಮೂಜಿ ವರ್ಷ ಆಂಡ್ ಅಮ್ಮನ ಕೈ ರುಚಿ ತಿನಂದೆ. ಅಂಚಾದ್ ಇನಿ ಅಮ್ಮಗೆ ಪಂಡೆ, ಆಯ್ನಾತ್ ಯಾನ್ ಏತ್ ದಿನ ಇಲ್ಲಡ್ ಇಪ್ಪೆನ ಈ ಇಲ್ಲಡ್, ಆಯ್ನಾತ್ ದಿನ ಎನ್ನ ಅಮ್ಮನ ಕೈಡ್ದೆ ಎಂಕ್ ರೆಸಿಪಿ ತಿನೊಡಂದು ಬಾರಿ ಆಸೆ. ಬೊಕ ಯಾನೇ ಮಲ್ತುದು ಎಂಕ್ ತಿನ್ರೆ ಬಂಗ ಆಪುಂಡು. ಅಂಚನೆ ಪೂರಲ ಅಮ್ಮಗೆ ಮಲ್ಪರ ಬುಡಿಯಡ ಅಮ್ಮಗ್ಲ ಸಾಕಾಪುಂಡು. ಅಂಚಾದ್ ಯಾನ್ಲ ಒಂತೆ ಒಂತೆ ಕಟ್ ಮಲ್ಪುನು, ವೆಜಿಟೇಬಲ್ಸ್ ಮೂರ್ದು ಕೊರ್ಪುನು, ಬೊಕ್ಕ ಕಿನ್ಯ ಕಿನ್ಯ ಈ ಗೊಜ್ಜು ಅವೆನ್ ಪೂರ ಮಲ್ಪುನು ಪೂರ ಯಾನ್ ಮಲ್ತೊಂದಿತ್ತೆ. ಬೊಕ್ಕ ಬತ್ತಿನ ದಿನಾನೇ ಅತ ಅಮ್ಮಗ್ಲ ಸಾಕಾಪುಂಡು ಪಂದ್ ಯಾನ್ಲ ಒಂತೆ ಮಲ್ತೊಂದಿತ್ತೆ, ಅಮ್ಮಲ ಒಂತೆ ಮಲ್ತೊಂದಿತ್ತೆರ್. ನೆಕ್ಸ್ಟ್ ಯಾನ್ ಮೂಲು ಗೊಜ್ಜುಗು ಪೂರ ರೆಡಿ ಮಲ್ತೊಂದಿತ್ತೆ. ಸೊ ಇತ್ತೆ ಇನಿ ಏರ್ಲ ಇಜ್ಜೆರ್ ಎಂಕುಲೆ, ಯಾನ್ ಅಮ್ಮ ಅಂಚನೆ ಆಯೆ. ಬೊಕ್ಕ ನನ ಎಲ್ಲೆಂಜಿ ಬುಧವಾರಡ್ ಬೊಕ್ಕ ಎನ್ನ ಹಸ್ಬೆಂಡ್ ಬೊಕ್ಕ ಆಯನ ಅಕ್ಕ ಪೂರ ಬರ್ಪೆರ್. ಅಂಚಾದ್ ಎನ್ನ ಎಂಕಲ್ನ ಇಲ್ಲದಕುಲು ಈ ಸರಿ ಬರ್ಪುನ ಕ್ಯಾನ್ಸಲ್ ಆಂಡ್. ದಾಯೆ ಪಂಡ ಮೊಗುಲು ಮದ್ಮೆ ಬೊಕ್ಕ ರಿಟರ್ನ್ ಕನನೆ ಬುಡೆದಿ ಎಂಕಲ್ನ ಇಲ್ಲಗೆ ಬರ್ಪುನಗುಲು. ಅಂಚಾದ್ ಬೊರ್ಚಿ ಕುಡ ಅಗುಲು ಕೂಡ ಬತ್ತುಂಡ ಕುಡ ಎಂಕುಲು ಪಿರ ಪೋಡೆ ಆಪುಂಡು ಅತ. ಅಂಚಾದ್ ಎನ್ನ ಮಾಮಿ ಮಾತ ಬರ್ಪುಜಿಂದ್ ಪಂಡೆರ್. ಸೊ ತೂವೊಡಿತ್ತೆ ಈನ ಆಪುಂಡು ಈನಂದ್ ಜಸ್ಟ್ ಆವೊಂದುಂಡು, ಬರ್ಪುನ ಬೊರ್ಚ ಬರ್ಪುನ ಬೊರ್ಚ ಅಂದ್ ಆವೊಂದುಂಡು. ಬಟ್ ಕೋಡೆ ಅಂಚ ಪಂಡೆ ಯಾನ್. ಅಂಚಾದ್ ಮಾಮಿನಕುಲು ಎಂತು ಅಗುಲು ಬರ್ಪೆರತ್ತ ನಮ ದಾಯೆ ಕೂಡ ಬರ್ಪುನು ಪಂದ್ ಡಿಸೈಡ್ ಆತೆರ್. ಬೊಕ್ಕ ಮೂಲು ಚಪಾತಿಗ್ ಮಾತ ಅಮ್ಮ ರೆಡಿ ಮಲ್ತೊಂದುಲ್ಲೆರ್. ಸೊ ನೆಕ್ಸ್ಟ್ ಗೊತ್ತುಂಡು ನಿಕ್ಲೆಗ್ ಮುಲ್ಪದ ನೀರ್ದ ವ್ಯವಸ್ಥೆ. ಯಾನ್ ನಿಕ್ಲೆಗ್ ಆನಿ ವ್ಲಾಗ್ಡ್ಲ ಶೇರ್ ಮಲ್ತಿತ್ತೆ ನೀರ್ ಎಂಚ ಬರ್ಪುಂಡು ಪಂದ್. ಆಲ್ಮೋಸ್ಟ್ ಪೋಯಿ ವ್ಲಾಗ್ಡ್ ಪೂರ ಪಾಡ್ದಿನ ಇಟ್ಟು ತೂದಿತ್ತಾರೆ. ಒಂಜಿ ದಿನ ಬುಡ್ದು ಒಂಜಿ ದಿನ ನೀರ್ ಬರ್ಪುಂಡು ನೆಟೆ. ಅಂಚಾದ್ ಬತ್ತಿನ ದಿನನೇ ನೀರ್ ಪತ್ತೊಡು ಆಲ್ಮೋಸ್ಟ್. ಅಂಚಾದ್ ಬೊಕ್ಕ ನನ ಎಲ್ಲೆಂಜಿಗ್ ಮದ್ಮೆದ ದಿನಕ್ ಏತ್ ಇತ್ತ್ಂಡಲ ನೀರ್ ಯಾವುಜಿ. ಅಂಡ ನಮ್ಮ ಇನಿ ಏತ್ ಬೋಡ ಆತೆ ಪತ್ತಿಯ. ಬೊಕ ನೆಕ್ಸ್ಟ್ ಮದ್ಮೆದ ದಿನ ಒಂಜಿ ರಡ್ಡ್ ದಿನ ಇಪ್ಪುನಗ ಫುಲ್ ಜಿಂಜ ದೀಕ ಕ್ಲೀನ್ ಮಲ್ಪುಗ ಅಂದ್ ಪಂದುಲ್ಲ. ಬೊಕ ಬತ್ತಿನ ದಿನನೇ ಅತ ಎಂಕ್ಲೆಗ್ಲ ಸಾಕಾಪುಂಡು, ಜಾಸ್ತಿ ಕ್ಲೀನ್ ಮಲ್ಪರ ಪೂರ ಆಪುಜಿ. ಆಯ್ನಾತ್ ಒಂತೊಂತೆ ಏತ್ ಬೋಡ ಆತ್ ಪೂರ ಕ್ಲೀನ್ ಮಂತ್ ದೀಯ. ಬೊಕ್ಕ ಈ ಗಿಡತ್ತ ಪಾಟ್ ಮಾತ ಉಂಡತ್ತ, ಕೆಲವು ಮಾತ ನುಂಗುದೆ ಪೋತುಂಡು. ನೀರ್ ಪಾಡ್ವೆರ್ ಇಜ್ಜ ಗೊತ್ತುಜಿ. ಕೇಂಡ ನೀರ್ ಪಾಡ್ವೆರ್ ಅಂದ್ ಪನ್ಪೆರ್ ಎಂಕಲ್ನ ಬಾಡಿಗೆದ ಇಲ್ಲದಕುಲು ಪೂರ. ಅಂಚಾದ್ ತೂವೊಡು ಈನಂದ್ ಪಂದ್. ಬಟ್ ಈ ಮೂಲು ಎಂಚಿನ ಗೊತ್ತುಂಡ, ಪೈಪುಗ್ಲ ಲಡಾಯಿ ಮಲ್ಪೆರ್, ಎಂಕ್ಲೆಗ್ ನೀರ್ ಬೋಡು ಎಂಕ್ಲೆಗ್ ನೀರ್ ಬೋಡು ಪಂದ್. ಬೊಕ ಎಂಕಲ್ನ ಇಲ್ಲದ ನೀರ್ ಪೂರ ಅಗುಲು ಪತ್ತುವೆರ್. ಆಯೆ ಬೇಲೆ ಪೋದಿಪ್ಪುನಗ ಎಂಕಲ್ನ ಬಾಡಿಗೆದ ಇಲ್ಲದಗುಲು ನೀರ್ ಪತ್ತುವೆರ್, ಎಂಕಲ್ನ ಇಲ್ಲಗ್ ಮಾತ ಜಿಂಜಾದ್ ಪೂರ ದೀಪೆರ್. ಬಟ್ ಈನಾಪುಂಡು ಪಂಡ ಅವೇ ಪಾಚಿ ಪತ್ತಿದಿನ ಡಬ್ಬಿಗ್ ಕುಡ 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 ನೀರ್ ಜಿಂಜಾದ್ ಕ್ಲೀನ್ ಮಲ್ಪುಜೆರ್. ಬೊಕ ನೀರ್ಲಾತೆ ಜಾಸ್ತಿ ಟೈಮ್ ಇಪ್ಪುಜಿ. ಒಂಜಿ ಒರ್ಂಬರೆಕ್ ಮಿನಿ ಬತ್ತಂಡ 11 ಗಂಟೆಗೆ ಎಂಡ್ ಮಲ್ಪೆರ್. ಅಂಚ ಇಪ್ಪುನಗುಲು ಪೂರ ಪತ್ತುವೆರ್. ಎಂಕಲ್ಲದ ಪೈಪ್ ಎಂಕ್ಲೆಗ್ ಮಾತ್ರ. ಬೊಕ ಒರಿದಿನ ರಡ್ಡ್ ಪೈಪ್ ಅವು ಬಾಡಿಗೆದ ಇಲ್ಲದಕ್ಲೆಗ್. ಐಟ್ ಇಪ್ಪುನ ಊರ್ದಕುಲು ಪೂರ ಪತ್ತುವೆರ್. ಅಗಲ್ನಗಲ್ನ ಇಲ್ಲದಲ್ಪ ಕೆಲವು ಪೈಪ್ದ ವ್ಯವಸ್ಥೆ ಅಗ್ಲೆಗ್ ಉಂಡು. ಆಂಡಲ ಕೆಲವು ಜನ ಬಾಡಿಗೆ ಇಲ್ಲದಕ್ಲೆಗ್ ಯಾವುಜಿ ಪಂದ್ ಕೆಲವು ಜನ ಸ್ವಾರ್ಥಿಲು ಇಪ್ಪೆರ್ ಬುಡ್ಪುಜೆರ್ ನೀರ್ ಪೂರ ಪತ್ತರ ಅಂಚಿತ್ತಿನಕುಲು ಉಲ್ಲೆರ್. ಅಂಚಾದ್ ಎಂಕಲ್ನ ಇತ್ತೆ ಎಂಕುಲು ಆಲ್ಮೋಸ್ಟ್ ಪತ್ತುದು ಬೇತೆಕ್ಲೆಗ್ ಕೊರ್ಪ, ಅಕ್ಲೆಗಾಂಡ ನೀರ್ ಪತ್ತರ ಬೋಡಾಂಡ ಪಂದ್ ಕೊರ್ಪ. ಬಟ್ ಎಂಕ್ಲೆಗ್ ಇನಿ ದಾಲ ಅಗತ್ಯ ಇಜ್ಜಿ. ಆಂಡ ಎಲ್ಲೆಂಜಿ ಬೋಡಾಗ ಮದ್ಮೆದ ದಿನ ಬನ್ನಗ ಅಗತ್ಯಗ್ ನೀರ್ ಬೋಡಾಪುಂಡು. ಅಂಚಾದ್ ಫುಲ್ಲು ಬೇಗ ಬೇಗ ನೀರು ಪೂರ ಪತ್ತುದು ಪಾಟ್ಗ್ ಮಾತ ನುಂಗುದು ಪೋದಿತ್ತುಂಡ ನೀರು ಪಾಡುವೆ ಪನ್ಪೆರ್, ದಾದ ಪಾಡುವೆರ್ ಅಂದ್ ಗೊತ್ತುಜ್ಜಿ. ಅಂಚಾದ್ ಯಾನ್ ಒರ ಫುಲ್ಲು ನೀರು ಪೂರ ಪಾಡ್ದ್ ಕ್ಲೀನ್ ಮಲ್ತೊಂದಿತ್ತೆ ಇಲ್ಲ್ ಪೂರ. ಒಂಜಿ ಪೊಣ್ಣು ಇಲ್ಲಡ್ ಇಜ್ಜಿಂದಂಡ ಏತ್ ಗಲೀಜಾಪುಂಡು ಆ ಇಲ್ಲ್ ಪಂದ್ ಗೊತ್ತಾವೊಡು. ಪಂಡ ಆಯೆ ಕ್ಲೀನ್ ಉಲ್ಲೆ, ಆಲ್ಮೋಸ್ಟ್ ಕ್ಲೀನ್ ಮಲ್ಪುವೆ. ಆಂಡಲ ಪೊಣ್ಣುಲು ಪಂದಿ ಬೊಕ್ಕ ಬತ್ತಿ ಬೊಕ್ಕ ಇಲ್ಲ್ ನನಲಾತ್ ಕ್ಲೀನ್ ಆಪುಂಡತ. ಅಂಚಾದ್ ಯಾನ್ ರಪ ರಪ ಕ್ಲೀನ್ ಮಲ್ತುದು ಕಜವು ಪೂರ ಇತ್ತನ ಒರ ಪೂರ ಅಡ್ತೊಂಡೆ. ಅಡ್ತಂದು ಆಯೆ ಪೂರ ಬೇಲೆ ಪೋದಿತ್ತೆ. ಎಂಕುಲು ಪೂರ ಇಲ್ಲದ ಬೇಲೆ ಪೂರ ಮುಗಿಪಾಗ ಪಂಡ ಜಾಸ್ತಿ ಕ್ಲೀನ್ ಮಲ್ಪರ ಆಪುಜಿ ಎಂಕ್ಲೆಗ್ಲ. ಬತ್ತಿನಾತೆ ಅತ ಕರೆಕ್ಟ್ ನಿದ್ರೆ ಇಜ್ಜಿ, ಫ್ರೆಶ್ ಅಪ್ ಆತಿಜ್ಜಿ, ಅಂಚ ತಿಂಡಿ ಪೂರ ತಿಂತಿಜಿ, ಜಾಸ್ತಿ ಕ್ಲೀನ್ ಮಲ್ಪರೆಲ ಎಂಕ್ಲೆಗ್ ಆಯ್ಜಿ. ಆಯ್ನಾತ್ ಒಂತೆ ಕ್ಲೀನ್ ಮಲ್ತೊಂಡೆ. ಬೊಕ ನನಲ ಒಂಜಿ 4 ದಿನ ಮೂಲೆ ಉಲ್ಲತ ಕರೆಕ್ಟ್ ಮಲ್ತುದು ಎಲ್ಲೆಂಜಿ ಕ್ಲೀನ್ ಮಲ್ಪುಕ ಪಂದ್ ಒಂತೊಂತೆ ಕ್ಲೀನ್ ಮಲ್ತೊಂಡೆ. ಐಟ್ ಬೊಕ್ಕ
ನಮನ ರಸಮ್ ರೆಡಿ ಆತುಂಡು. ಮೂಲು ಬೀನ್ಸ್ ಸುಕ್ಕ ಮಲ್ತೊಂದುಲ್ಲೆ. ಒಗ್ಗರಣೆ ಮಲ್ಪುಲೆ.
ಅರ್ತದ ಪೂರ ಅಂಡ್ ಕ್ಲೀನ್ ಮಲ್ದಿಯೆ. ಸೊ ಅರ್ತದು ಅಂಡ್ ಒಚ್ಚುನ ಕೋಲ್ ಇಜ್ಜಿನೈತೆ ಚಿನ್ನ ಒಚ್ಚುದೊಲಿ ಎಂಕ್ ಸಾಕಂಡು ನೆಲಟು ಚಂದ ಕೊಲ್ಲರ.
ಆಫ್ಟರ್ 2-3 ಇಯರ್ಸ್ ಆಯಿ ಬೊಕ್ಕ ಎನ್ನ ಅಮ್ಮನೊಟ್ಟುಗ ಜೆಪ್ಪುನ ಫೀಲಿಂಗ್ಸ್ ಉಂಡತ, ಅವೆನ್ ಎಕ್ಸ್ಪ್ರೆಸ್ ಮಲ್ಪರಗ ಸಾಧ್ಯನೇ ಇಜ್ಜಿ. ಸೊ ಅಮ್ಮಗ್ ಮಸ್ತ್ ಸುಸ್ತಾದಿತ್ತುಂಡು, ಬೇಗ ಜೆತ್ತಿತ್ತೆರ್, ಅಂಚನೆ ಟ್ರಾವೆಲ್ ಮಂತ್ ಬತ್ತಿತ್ತತ ಅಂಚಾದ್. ಸೊ ಈ ಟೈಮ್ಗೋಸ್ಕರ ಯಾನ್ ಎಡ್ಡೆ ಟೈಮ್ ಬೊಕ್ಕ ಕಾತೊಂದಿತ್ತೆ ಪಂದ್ ಎಂಕೆ ಗೊತ್ತು. ಅಂಚಂದ್ ಯಾನ್ ಈ ಫೀಲಿಂಗ್ಸ್ ಎಂಜಾಯ್ ಮಲ್ತೊಂದಿತ್ತೆ. ಅರ್ಕ ಬಸನ್ಗಂದು ಇನ್ನೆ, ಬಟ್ ಅಮ್ಮ ಜೆತ್ತಿತ್ತೆರತ, ಡಿಸ್ಟರ್ಬ್ ಮಲ್ಪುನ ಬೊಡ್ಚಿ ಪಂದ್ ಮನೀತಿಜಿ. ಬೊಕ್ಕ ಈ ಟೈಮ್ಗೋಸ್ಕರ ಯಾನ್ ಮಸ್ತ್ ದಿನಟ್ ವೆಯ್ಟ್ ಮಲ್ತೊಂದಿತ್ತೆ. ಎನ್ನ ಹಸ್ಬೆಂಡ್ ಬೇಗನೆ ಕಡಬುಡ್ದಿತ್ತೆರ್, ಒಂತೆ ಬೇಗನೆ ಪೋ, ನಿನ್ನ ಅಮ್ಮನೊಟ್ಟುಗು ಎಂಜಾಯ್ ಮಲ್ಪು, ಹ್ಯಾಪಿ ಆದಿಪ್ಪು ಪಂದ್. ಐಕ್ ಏರ್ಲ ಎನ್ನನ್ ಡಿಸ್ಟರ್ಬ್ ಮಲ್ದಿಜೆರ್. ಸೊ ನಿಕಲ್ನ ಅಮ್ಮನ್ ಮಾತ ಏರ್ ಮಾತ ಮಿಸ್ ಮಲ್ತೊಂದುಲ್ಲಾರ್ ಪಂದ್ ಎಂಕ್ ಕಮೆಂಟ್ ಬಾಕ್ಸ್ ಕಮೆಂಟ್ ಮಲ್ಪುಲೆ. ನೆಕ್ಸ್ಟ್ ವೀಡಿಯೋ ತಿಕ್ಕುವ. Until then, take care, bye bye.